ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ವಿಶಿಷ್ಟ ನೂತನ ಕನ್ನಡ ಜಾಗೃತಿ ಅಭಿಯಾನ. ಕನ್ನಡ ಮಾತಾಡೋ ಬಾಯಿಗೆ ಮಿಠಾಯಿ, ಮಾತಾಡಲಿಲ್ಲ ಅಂದರೆ ಕನ್ನಡ ಕಲಿಯುವ ಪುಸ್ತಕ ಕೊಟ್ಟು ಕನ್ನಡ ಭಾಷೆ ಕಲಿಯುವಂತೆ ಕನ್ನಡ ಜಾಗೃತಿ ಅಭಿಯಾನ. ಸ್ಪಂದನ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಕನ್ನಡ ಮಾತಾಡೋ ಬಾಯಿಗೆ ಮಿಠಾಯಿ, ಮಾತಾಡಲಿಲ್ಲ ಅಂದರೆ ಕನ್ನಡ ಕಲಿಯುವ ಪುಸ್ತಕ ಕೊಡುವ ಕಾರ್ಯಕ್ರಮ. ಉದ್ಘಾಟನೆಯನ್ನು ಚಲನಚಿತ್ರ ಸಾಹಿತಿ, ಸಂಗೀತ ನಿರ್ದೇಶಕ ಹಂಸಲೇಖ, ಕನ್ನಡ ನುಡಿಗಾರುಡಿಗ, ಕನ್ನಡ ಪ್ರಾಧ್ಯಾಪಕ ಕೃಷ್ಣೇಗೌಡರವರು, ಗ್ಯಾರಂಟಿ ಯೋಜನೆಗಳು ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷರಾದ ಎಚ್.ಎಂ. ರೇವಣ್ಣ, ಮಾಜಿ ರಾಜ್ಯಸಭಾ ಸದಸ್ಯರುಗಳಾದ ಎಲ್. ಹನುಮಂತಯ್ಯ, ರಾಜೀವ್ ಗೌಡ, ಆಡಳಿತ ಪಕ್ಷದ ಮಾಜಿ ನಾಯಕರಾದ ಎಮ್.ಶಿವರಾಜು, ಮಾಜಿ ಬಿಬಿಎಂಪಿ ಸದಸ್ಯ ಎಸ್. ಕೇಶವಮೂರ್ತಿರವರು ಕನ್ನಡ ಮಾತನಾಡಿದವರಿಗೆ ಸಿಹಿ ತಿನ್ನಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾವೇರಿ ನಗರದಿಂದ ಆರಂಭವಾಗಿ ಕುರುಬರಹಳ್ಳಿ ವೃತ್ತ, ಜೆಸಿ ನಗರ, ಶಂಕರ್ ಮಠದ ಮೂಲಕ ಕಿರ್ಲೋಸ್ಕರ್ ಕಾಲೋನಿ, ಕೆಂಪೇಗೌಡ ಉದ್ಯಾನವನ, ಶಕ್ತಿ ಗಣಪತಿ ನಗರ, ಸಂಜಯ್ ಗಾಂಧಿ ನಗರ, ಕಮಲಾನಗರ, ಗೃಹಲಕ್ಷ್ಮಿ ಬಡಾವಣೆ, ಕಮಲಾನಗರ ಮಾರ್ಕೆಟ್, ಕಸ್ತೂರಿ ಬಡಾವಣೆ, ಶಂಕರ್ನಾಗ್ ಬಸ್ ನಿಲ್ದಾಣದಲ್ಲಿ ಕೊನೆಗೊಂಡಿತು.
ಹಂಸಲೇಖ ಸರ್ ಅವರು ಅನೇಕ ಕಾರ್ಯಕ್ರಮಗಳು, ಅಂಗಳ ಇರ್ಬೋದು, ಜನಪದ ಜಿಮ್ ಇರ್ಬೋದು, ಸುಗ್ಗಿ ಸಂಭ್ರಮ ಇರ್ಬೋದು, ಜಕ್ಕಣ ಕನ್ನಡ ಜನಾರೆ ಇರ್ಬೋದು, ಶಾಲೆಗೆ ಜನಪದ ಇರ್ಬೋದು, ಮಾತಾಡೋ ಭಾರತ ಇರ್ಬೋದು, ಮತ್ತು ಇವತ್ತು ಅನೇಕ ಅನ್ಯ ಭಾಷಿಕರು ಇವತ್ತು ನಮ್ಮ ನಗರದಲ್ಲಿದ್ದಾರೆ. ಅವ್ರನ್ನ ಇವತ್ತು ಇಲ್ಲಿ ವ್ಯವಹಾರ ಮಾಡ್ತಕ್ಕಂಥದ್ದು ಇರ್ಬೋದು, ಬೇರೆ ಬೇರೆ ವೃತ್ತಿಯನ್ನು ಮಾಡ್ತಕ್ಕಂಥದ್ದು ಇರ್ಬೋದು. ಆದರೆ ಅವ್ರಿಗೆ ಇಲ್ಲಿ ಆಡು ಭಾಷೆ ಕನ್ನಡ ಆಗಬೇಕು, ನಮ್ಮ ನಾಡ ಭಾಷೆ ಏನು ಕನ್ನಡ ಇದೆ, ಮಾತೃಭಾಷೆ, ಅವರು ಸಹ ಕಲಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕನ್ನಡ ಮಾತಾಡೋ ಬಾಯಿಗೆ ಮಿಠಾಯಿ ಅಂತಕ್ಕಂಥದ್ದು ನೆರೆಹೊರೆಯವರಿಗೆ ಒಂದು ಅಕ್ಕರೆಯ ಪಾಠ ಪ್ರೀತಿಯಿಂದ ಅವ್ರಿಗೆ ಮಾತಾಡಿದವ್ರಿಗೆ ಮಿಠಾಯಿಯನ್ನು, ಸಿಹಿಯನ್ನು ಕೊಡ್ತೇವೆ. ಮಾತಾಡಿ ಬರೋದಕ್ಕೆ ಇಲ್ಲದೆ ಅಂದರೆ ಕನ್ನಡದ ಪುಸ್ತಕವನ್ನು ಅವರ ಲ್ಯಾಂಗ್ವೇಜು, ಅವರ ಒಂದು ಕನ್ನಡದ ಒಂದು ಪುಸ್ತಕವನ್ನು, ಕಲಿಯೋ ಪುಸ್ತಕವನ್ನು ಇಲ್ಲಿ ದಿಗ್ಗಜರುಗಳು ಕೊಡ್ತಾರೆ, ವೇದಿಕೆಯಲ್ಲೇ ಕೊಡ್ತಾರೆ. ಇದು ಪೂರ್ಣ ಶಂಕರ ಮಠ ಇರ್ಬೋದು, ಶಕ್ತಿ ಗಣಪತಿ ನಗರ ವಾರ್ಡ್ನ ಎಲ್ಲ ಭಾಗದಲ್ಲೂ ಸಹ ಇದು ಸಂಚಾರವನ್ನು ಮಾಡುತ್ತೆ. ಇದು ನಿರಂತರವಾಗಿ ಆಗಬೇಕು ಅಂತಕ್ಕಂಥ, ಯಾಕಂದರೆ ಕರ್ನಾಟಕ ಅಂತ ನಾಮಕರಣ ಆಗಿ 50 ವರ್ಷಗಳಾಯಿತು. ಸುವರ್ಣ ಕರ್ನಾಟಕ, ಆ ಸುವರ್ಣ ಕರ್ನಾಟಕ ಇದರಲ್ಲಿ ಜೊತೆಗೆ ಈ ಒಂದು ಉತ್ಸವ ನಿರಂತರವಾಗಿ ನಡಿಬೇಕು ಅಂತಕ್ಕಂಥದ್ದೊಂದು ಸ್ಫೂರ್ತಿ. ಈ ನೆಲೆ ಇದಕ್ಕೆಲ್ಲರೂ ಸಹಕಾರ ನೀಡಿದಂಥ ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ಜೊತೆಗೆ ಕನ್ನಡ ಅಭಿಮಾನಿಗಳು ತಮ್ಮೆಲ್ಲರಿಗೂ ವಂದನೆಯನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಆಹ್ವಾನವನ್ನು ಬಂದಿರತಕ್ಕಂಥ, ಉದ್ಘಾಟನೆಗೆ ಬಂದಿರತಕ್ಕಂಥ ನಮ್ಮ ಕ್ಷೇತ್ರದವರು, ಕಳೆದ ಬಾರಿ ದಸರಾ ಉದ್ಘಾಟಕರು, ನಾದಬ್ರಹ್ಮ ಚಲನಚಿತ್ರ ಸಾಹಿತಿಗಳು, ಸಂಗೀತ ನಿರ್ದೇಶಕರಾದಂಥ ಹಂಸಲೇಖ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಕೇವಲ ಒಂದು ದೂರವಾಣಿ ಕರೆಗೆ, ನಮಗೆ ದೂರವಾಣಿ ಕರೆಗೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥವ್ರು, ಕನ್ನಡದ ಪ್ರಾಧ್ಯಾಪಕರು, ಜೊತೆಗೆ ಕನ್ನಡದ ನುಡಿಗಾರುಡಿಗರು ಇವತ್ತು ಮೈಸೂರಿಂದ ಇವತ್ತು ನಮ್ಮ ಈ ಒಂದು ಕರೆಗೆ ಬಂದಿದ್ದಾರೆ ಪ್ರೊಫೆಸರ್ ಕೃಷ್ಣೇಗೌಡರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಕ್ಷೇತ್ರದವರೇ, ರಾಜ್ಯಸಭಾ ಸದಸ್ಯರಾಗಿದ್ದಂಥವರು, ಸನ್ಮಾನ್ಯ ಸಾಹಿತಿಗಳು ಎಲ್ ಹನುಮಂತಯ್ಯನವರು. ಎಲ್ ಹನುಮಂತಯ್ಯನವರು ಸಹ ನಮಗೆ ಯಾವುದೇ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮಕ್ಕೆ ಸದಾ ಸ್ಫೂರ್ತಿಯಾಗಿ ಜೊತೆಯಾಗಿ ಅವರು ನಮ್ಮ ಒಟ್ಟಿಗಿದ್ದಾರೆ. ಎಲ್ ಹನುಮಂತಯ್ಯನವರು ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾರೆ. ಜೊತೆಗೆ ಈ ಕ್ಷೇತ್ರದಲ್ಲಿ ಸದಾ ನಮ್ಮೊಟ್ಟಿಗೆ ಎಲ್ಲ ಕೆಲಸ ಕಾರ್ಯಗಳಿಗೂ ಸಹ ಸ್ಪಂದಿಸ್ತಕ್ಕಂಥ, ಎಲ್ಲ ಕಾರ್ಯಕ್ರಮಗಳಿಗೂ ಸಹಕಾರ ನೀಡ್ತಾ ಇರ್ತಕ್ಕಂಥ ನೆಚ್ಚಿನ ಹಿರಿಯರಾದಂಥ ಪಾಲಿಕೆಯ ಮಾಜಿ ಸದಸ್ಯರಾದಂಥ ಕೇಶವಮೂರ್ತಿಯವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಜನಾರ್ದನ್ ಅವರು ಮತ್ತು ಇನ್ನೂ ಅನೇಕ ನಮ್ಮೆಲ್ಲ ಮುಖಂಡರು, ಎಲ್ಲ ಕನ್ನಡಾಭಿಮಾನಿಗಳು ಮತ್ತು ಪಾಲಿಕೆಯ ಮಾಜಿ ಸದಸ್ಯರಾದ ಶ್ರೀಮತಿ ಮಹಾದೇವಮ್ಮನವರು ಸಹ ಬಂದಿದ್ದಾರೆ. ಅದ್ರ ಜೊತೆಗೆ ಎಲ್ಲ ಕನ್ನಡ ಅಭಿಮಾನಿಗಳು ಸಹ ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ತಮಗೆಲ್ಲರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸಿ ಈಗ ಕಾರ್ಯಕ್ರಮ
ಕನ್ನಡಿಗರು ಒಂದು ಆಯಸ್ಕಾಂತ, ಕನ್ನಡಿಗರು ಒಂದು ಆಯಸ್ಕಾಂತ. ಆಯಸ್ಕಾಂತ ಅಂದ್ರೆ ಏನು? ಮ್ಯಾಗ್ನೆಟ್. ಇಲ್ಲಿ ಕರ್ನಾಟಕದಲ್ಲಿ ವಾಸ ಮಾಡೋ ಕನ್ನಡೇತರರು ಕಬ್ಬಿಣದ ಚೂರುಗಳು, ಕನ್ನಡೇತರರು ಕಬ್ಬಿಣದ ಚೂರುಗಳು. ನಾವು ಆಯಸ್ಕಾಂತವಾದರೆ ಕನ್ನಡದ, ನಾವು ಕನ್ನಡದ ಆಯಸ್ಕಾಂತವಾದರೆ ಕನ್ನಡೇತರರ ಕಬ್ಬಿಣ ಬಂದು ನಮ್ಗೆ ಅಂಟ್ಕೊಳ್ಳುತ್ತೆ. ನಾವು ಆಯಸ್ಕಾಂತ ಆಗಬೇಕು. ಈ ಜಾಗೃತಿ ಕರ್ನಾಟಕದಲ್ಲಿ 40 ವರ್ಷಗಳಿಂದ ಸಾಧ್ಯವಾಗಿರಲಿಲ್ಲ. ಈಗ ನಮ್ಮದು ಕನ್ನಡ ಸರ್ಕಾರ, ಕನ್ನಡದ ಮುಖ್ಯಮಂತ್ರಿ, ಕನ್ನಡದ ಬಳಗ. ನಮ್ಮ ಸಿಎಂಗೆ ಇವತ್ತು ಹೆಸರು ಕನ್ನಡ ರಾಮಯ್ಯ ಅಂತ. ಈ ವೇದಿಕೆಯಿಂದ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕನ್ನಡಿಗರಿಗೆ ನಾನು ಹೇಳೋದು ಇಷ್ಟೇ, ಕನ್ನಡೇತರರೇ ನೀವು ಬಂದಿದ್ದಾಯ್ತು ಇಲ್ಲಿಗೆ, ಕನ್ನಡೇತರರೇ ನೀವು ಬಂದಿದ್ದಾಯ್ತು ಇಲ್ಲಿಗೆ, ಮೆಲ್ಗೆ ಸಲಿಗೆ ಬೆಳೆಸಿದ್ದಾಯ್ತು ಇಲ್ಲಿಗೆ, ನೀವು ಇಲ್ಲಿನ ದುಡ್ಡನ್ನ ಕಳಿಸಿದ್ದಾಯ್ತು ಅಲ್ಲಿಗೆ. ನಾವು ಕೇಳೋದಿಷ್ಟೇ, ನೀವು ಇಲ್ಲಿರೋ ತನಕ ಹೇಳಬೇಕಾದ್ದು ಸಿರಿಗನ್ನಡಂ ಗೆಲ್ಗೆ. Okay, thank you.
Kannada ಮಾತಾಡು ಬಾಯಿಗೆ ಮಿಠಾಯಿ ಅನ್ನೋ ಈ ಕಾರ್ಯಕ್ರಮ ಬಹುಶಃ ಕರ್ನಾಟಕದಲ್ಲೇ ಇಂಥ ಒಂದು ಹೆಸರನ್ನಿಟ್ಕೊಂಡು ಕನ್ನಡಕ್ಕೋಸ್ಕರ ಮಾತಾಡಿದ್ರೆ ಬಾಯಿಗೆ ಮಿಠಾಯಿ ಅನ್ನೋ ಒಂದು ಈ ಕಾರ್ಯಕ್ರಮ ಇದೇ ಮೊದಲು ಅಂತೇಳಿ ನಾವೆಲ್ಲ ಭಾವಿಸಿದ್ದೀರಿ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾದಬ್ರಹ್ಮ ಹಂಸಲೇಖ ಅವರು, ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು, ಅದು ಅವರು ಮೈಸೂರಿಂದ ಬಂದಿರೋದು ನೋಡಿದ್ರೆ ನಾವು ಎಷ್ಟು ಅವ್ರ ಮೇಲೆ ಪ್ರೀತಿ ವಿಶ್ವಾಸ ನಾವು ಇಟ್ಕೋಬೇಕು ಅನ್ನೋ ಭಾವನೆ ನಮ್ಮಲ್ಲಿ ಅತಿ ಹೆಚ್ಚಾಗಿ ಅವ್ರ ಮೇಲೆ ಇನ್ನೂ ಪ್ರೀತಿ ಮೂಡುತ್ತೆ. ಮತ್ತು ಹನುಮಂತಯ್ಯನವರು ಬಂದು ಈ ಕಾರ್ಯಕ್ರಮನ ಭಾಗವಹಿಸೋದ್ರು. ಶಿವರಾಜ್ ಅವರು ಯಾವಾಗಲೂ ವಿಶೇಷವಾಗಿ ಮಾಡುವಂಥ ಕಾರ್ಯಕ್ರಮಗಳಲ್ಲಿ ಇದು ಒಂದು. ಅವರು ಅನೇಕ ಕಾರ್ಯಕ್ರಮಗಳನ್ನ ಕನ್ನಡದ ಬಗ್ಗೆ ಮತ್ತು ನಮ್ಮ ಮಕ್ಕಳ ಬಗ್ಗೆ ಒಂದು ವಿಶೇಷ ಕಾಳಜಿ ಇಟ್ಕೊಂಡು ಭಾಳ ವಿಶೇಷ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೆ. ಅದರಲ್ಲೂ ಅವರು ಸಹ ಸ್ವತಃ ಹಾಡನ್ನು ಹಾಡಿ ಅನೇಕ ಕಾರ್ಯಕ್ರಮಗಳಲ್ಲಿ ಕನ್ನಡದ ಕಂಪನ್ನು ಮೂಡಿಸ್ತಕ್ಕಂಥ ಒಬ್ಬ ಮೇಧಾವಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ವಿಶೇಷ ಕನ್ನಡದ ಪ್ರೇಮದ ಬಗ್ಗೆ ನಾವೆಲ್ಲರೂ ಕ್ಷೇತ್ರದಲ್ಲಿ ಅವರನ್ನು ಹುರಿದುಂಬಿಸ್ಬೇಕು, ಅವ್ರು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೂ ನಾವು ಉತ್ತೇಜನ ಕೊಡಬೇಕು ಅಂತ ಹೇಳ್ತಾ, ಇನ್ನು ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರ ಭಾಷಣಕ್ಕೋಸ್ಕರ ತಾವೆಲ್ಲ ಕಾಯ್ತಾ ಇದ್ದೀರಿ. ನಮ್ಮ ರೇವಣ್ಣ ಸಾಹೇಬರು ಸಹ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಶಿವರಾಜ್ ಮತ್ತು ಅವರೆಲ್ಲ ಸ್ನೇಹಿತರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಧನ್ಯವಾದಗಳು.
ಇಷ್ಟೂ ಜನಗಳನ್ನ ಕರೆದು ನನ್ನನ್ನು ನಿಮ್ಮೆದುರಿಗೆ ನಿಲ್ಲಿಸಿದಂಥ ಇಂಥ ಅದ್ಭುತವಾದ ಕಾರ್ಯಕ್ರಮ ಮಾಡಿರುವಂಥ ಶಿವರಾಜುಗೆ 2000 ನಮಸ್ಕಾರ. ಪಕ್ಕದಲ್ಲಿ ದೇವಸ್ಥಾನ ಇದೆ, ದೈವ ಸಾಕ್ಷಿಯಾಗೂ ಹೇಳ್ತೀನಿ, ನನ್ನ ಮೈ ರೋಮಗಳು ನೆಟ್ಟಗೆ ನಿಂತಿವೆ, ರೋಮಾಂಚನ ಆಗಿದೆ ನನಗೆ, ನನ್ನ ಹೃದಯ ತೊಯ್ದೋಗಿದೆ ಬಂಧುಗಳೇ. ಎಂಥ ಅದ್ಭುತವಾದ ಕಾರ್ಯಕ್ರಮ, ಎಂಥ ಅದ್ಭುತವಾದ ಕಲ್ಪನೆ ಇದು. ಕನ್ನಡಿಗರಂಥ ವಿನಯಿಗಳು, ಅಭಿಮಾನಿಗಳು ನಾನು ಬಲ್ಲ ಹಾಗೆ ಬೇಕಾದ್ರೆ ಅವ್ರಿಗೆ ಅವರೇ ತುತ್ತೂರಿ ಊದ್ಕೋತಾರೆ ಅಂತ ಅಂದ್ಕೊಳ್ಳಿ, ಬೇಕಾದ್ರೆ ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ, ಯಾವ ದೇಶದಲ್ಲೂ ಇಲ್ಲ, ಯಾವ ರಾಜ್ಯದಲ್ಲೂ ಇಲ್ಲ. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಅವರವರ ಭಾಷೆಯನ್ನು ಹೇಗೆ ಎಷ್ಟು ಪ್ರೀತಿಸಬೇಕು ಅನ್ನೋದನ್ನು ಸ್ವಲ್ಪ ಮೆಲ್ಗೆಳ್ತೀನಿ, ಕೇಳಿಸ್ಕೊಳ್ಳಿ. ಕನ್ನಡಿಗರು ಬೇರೆ ಭಾಷೆಯವರಿಂದ ಕಲ್ತ್ಕೋಬೇಕು. ಅವರವರ ಭಾಷೆಯನ್ನು ಸಂಸ್ಕೃತಿಯನ್ನು ಎಷ್ಟು ಪ್ರೀತಿಸಬೇಕು ಅನ್ನೋದನ್ನು ಕನ್ನಡಿಗರು ಬೇರೆ ಭಾಷೆಯವರಿಂದ ಕಲ್ತ್ಕೋಬೇಕು. ಬೇರೆ ಭಾಷೆಯವರನ್ನ ಸಂಸ್ಕೃತಿಯವರನ್ನ ಎಷ್ಟು ಹೇಗೆ ಪ್ರೀತಿಸಬೇಕು ಅಂತ ಬೇರೆಯವರೆಲ್ಲ ಕನ್ನಡಿಗರಿಂದ ಕಲ್ತ್ಕೋಬೇಕು, ಕನ್ನಡಿಗರಿಂದ ಕಲ್ತ್ಕೋಬೇಕು. ನಾವೇನಾದರೂ ಅವರನ್ನು ಪ್ರೀತಿಸದೇ ಇದ್ರೆ ಅವರೆಲ್ಲ ಇಲ್ಲಿಗೆ ಬರ್ತಿದ್ರ? ಅವ್ರ ಮನೆಯ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಎಲ್ಲ ಬಂದು ಕರ್ನಾಟಕದಲ್ಲಿ ಉಳಿತಿದ್ರ? ಅಷ್ಟೇ ಸಾಕ್ಷಿ ನಾವು ಬೇರೆ ಭಾಷೆಗಳನ್ನೆಲ್ಲ ಚೆನ್ನಾಗಿ ನೋಡ್ಕೋತೀವಿ ಅಂತ.
ಎಲ್ಲ ಕನ್ನಡದ ಮನಸ್ಸುಗಳೇ, ಇದೊಂದು ವಿಶೇಷವಾದ ಕಾರ್ಯಕ್ರಮ.
ಸರ್ಕಾರಗಳು ಮಾಡಲಾಗದ, ಜನರೇ ಸ್ವಯಂ ಪ್ರೇರಿತರಾಗಿ ನಮ್ಮ ಭಾಷೆಯನ್ನು ಉಳಿಸಿಕೊಳ್ಳಬೇಕು ಅನ್ನುವ ಅತ್ಯಂತ ಪ್ರೀತಿಯ ಭಾಷಾ ಅಭಿಮಾನವನ್ನು ಪ್ರದರ್ಶನ ಮಾಡತಕ್ಕಂಥ ಅಪೂರ್ವವಾದ ಸಮಾರಂಭ ಇದು ಅಂತೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಅಷ್ಟು ಮಾತ್ರ ಅಲ್ಲ, ಯಾವುದೇ ಭಾಷೆಯನ್ನ, ಯಾವುದೇ ರಾಜ್ಯದ ಭಾಷೆಯನ್ನ ಆ ರಾಜ್ಯದಲ್ಲಿರುವವರೆಲ್ಲರೂ ಕಲಿಯಬೇಕಾದ್ದು ನಮ್ಮ ಸಂವಿಧಾನದ ಮೊದಲ ಕರ್ತವ್ಯಗಳಲ್ಲಿ ಒಂದು. ಸಂವಿಧಾನ ರಚನೆ ಆದಮೇಲೆ, ಭಾಷಾವಾರು ಪ್ರಾಂತ್ಯಗಳು ಆದಮೇಲೆ ಯಾವುದೇ ರಾಜ್ಯ ತನ್ನ ಭಾಷೆಯಲ್ಲಿ ಆಡಳಿತವನ್ನು ನಡೆಸಬೇಕು, ವ್ಯವಹಾರವನ್ನು ನಡೆಸಬೇಕು, ಜನರ ಜನರ ನಡುವಿನ ಎಲ್ಲ ವ್ಯವಹಾರಗಳು ಆಯಾ ಭಾಷೆಯಲ್ಲಿ ನಡಿಬೇಕು ಅಂತ. ಆದ್ರಿಂದ ಕರ್ನಾಟಕದಲ್ಲಿ ಕನ್ನಡವನ್ನೇ ನಮ್ಮ ರಾಜ್ಯದ ಭಾಷೆಯನ್ನಾಗಿ ಮಾಡಿದ್ದೇವೆ, ಅನ್ನದ ಭಾಷೆಯನ್ನಾಗಿ ಮಾಡಿದ್ದೇವೆ. ಈಗ ನಾವೆಲ್ಲರೂ ಕೂಡಿ ಅದನ್ನು ಚಿನ್ನದ ಭಾಷೆಯನ್ನಾಗಿ ಮಾಡುವ ಯತ್ನದಲ್ಲಿ ಇದ್ದೇವೆ. ಇದು ಮುಂದುವರಿಯಬೇಕು. ಈ ಆಂದೋಲನ ಜನಗಳ ಆಂದೋಲನ ಆಗಬೇಕು, ಇದು ಸರ್ಕಾರ ಪ್ರಾಯೋಜಿತ ಆಂದೋಲನ ಆಗಬಾರ್ದು. ಪ್ರತಿ ಮನೆಯಲ್ಲಿ ಇದು ನನ್ನ ಭಾಷೆ, ನಾನು ಮಾತನಾಡಬೇಕು ಅಂತ. ಕನ್ನಡಿಗರು ಬಹಳ ಉದಾರಿಗಳು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಎಷ್ಟು ಉದಾರಿಗಳು ಅಂದ್ರೆ ಅವರ ಹೃದಯ ಬೆಂಗಳೂರಿಗಿಂತಲೂ ದೊಡ್ಡದು. ಎಲ್ಲರನ್ನು ಬರಮಾಡಿಕೊಳ್ತದೆ, ಎಲ್ಲರಿಗೆ ಅವಕಾಶ ಕೊಡ್ತದೆ, ಎಲ್ಲರಿಗೆ ಮುಕ್ತವಾದ ಅವಕಾಶವನ್ನು ಕೊಡ್ತದೆ. ಆದರೆ ಕನ್ನಡಿಗರನ್ನು ಕುರಿತು ಹೇಳುವಾಗ ನಮ್ಮ ಸ್ನೇಹಿತರೊಬ್ಬರು ಆಗಲೇ ಹೇಳ್ತಿದ್ರು, ನಾನು ಮಾತನಾಡಕ್ ಹೋದ್ರೆ ಕನ್ನಡದಲ್ಲಿ ಕನ್ನಡಿಗರು ನನ್ನ ಭಾಷೆಯಲ್ಲಿ ಮಾತನಾಡ್ತಾರೆ, ಅವ್ರ ಭಾಷೆಯಲ್ಲಿ ಮಾತನಾಡೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಈ ಅತಿಯಾದ ಕನ್ನಡದ ಪ್ರೇಮ ಅಲ್ಲ ಇದು, ಇದು ಕನಿಷ್ಠ ಕನ್ನಡದ ಪ್ರೇಮ. ನಮ್ಮ ಭಾಷೆಯಲ್ಲಿ ಯಾರೇ ಬಂದ್ರು ನಿನ್ನ ಜೊತೆ ನನ್ನ ಕನ್ನಡದಲ್ಲಿ ಮಾತನಾಡ್ತೇನೆ, ನಿನಗೆ ಅರ್ಥ ಆಗದೇ ಇದ್ರೆ ನಾನು ಕನ್ನಡವನ್ನು ನಿನಗೆ ಕಲಿಸ್ತೇನೆ ಅನ್ನುವ ಶಪಥವನ್ನು ಮಾಡುವ ದಿನ ಇವತ್ತು.
ಅದಕ್ಕೋಸ್ಕರ ನಾನು ಬಂದಿದ್ದೀರಿ, ನನಗೆ ಕರೆದಿದ್ದಕ್ಕೆ ಧನ್ಯವಾದಗಳು. ಬಟ್ ಈ ಥರ ಇಲ್ಲಿ ಏನು ಶುರು ಮಾಡ್ತಾ ಇದ್ದೀವಿ ಬೆಂಗಳೂರಿನಲ್ಲಿ, ಕರ್ನಾಟಕ ಇಡೀ ರಾಜ್ಯದಲ್ಲಿ ಈ ಥರ ಕಾರ್ಯಕ್ರಮಗಳು ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕನ್ನಡ ಸಾಹಿತ್ಯ, ಕನ್ನಡ ಭಾಷೆ ಬಗ್ಗೆ ಇನ್ನೂ ಚೆನ್ನಾಗಿ ಬೆಳೆದು ಅರ್ಥ ಮಾಡಿಕೊಂಡು ಉಪಯೋಗಿಸಕ್ಕೆ ಒಂದು ಶಕ್ತಿ ಸಿಗತ್ತೆ ಅಂತ ಹೇಳಿ ಇವತ್ತು ನನ್ನ ಇಲ್ಲಿ ಆಹ್ವಾನಿಸಿದ ಎಲ್ಲ ಶಿವರಾಜ್ ಮತ್ತು ಅವರ ಮಿತ್ರರಿಗೆ ನನ್ನ ಧನ್ಯವಾದಗಳು ಹೇಳಿ ಶುರು ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡೋಣ ಬನ್ನಿ, ಟೈಮ್ ಆಯಿತು.
ಬರೆಯೋದಕ್ಕೆ ಸಾಧ್ಯ ಇದೆ ಅವೆಲ್ಲ.
ದೊಡ್ಡರಂಗೇಗೌಡರ ರಚನೆ ಗೀತೆ ಅದು, ಅದ್ಭುತವಾದ ಸಾಲು.
ಎಲ್ಲ ಹೇಳಿ, ನನ್ನ ಕನ್ನಡ ನಿನ್ನ ಕನ್ನಡ, ನನ್ನ ಕನ್ನಡ, ನಿನ್ನ ಕನ್ನಡ, ಇಗೋ ಇಲ್ಲಿದೆ ಅನ್ನ ಕನ್ನಡ.
ನಿನ್ನ ಕನ್ನಡ, ನನ್ನ ಕನ್ನಡ, ನಿನ್ನ ಕನ್ನಡ,
ನನ್ನ ಕನ್ನಡ, ನಿನ್ನ ಕನ್ನಡ, ಇಗೋ ಇಲ್ಲಿದೆ, ಅನ್ನ ಕನ್ನಡ.
ಇದೋ ಇಲ್ಲಿದೆ ನಮ್ಮ ಕನ್ನಡ. ಅದ್ಭುತ.
ಅನ್ನ.
ಹೃತ್ಪೂರ್ವಕ ಧನ್ಯವಾದಗಳು ನಾದಬ್ರಹ್ಮ.
ಈ ಕನ್ನಡವನ್ನ ಎಲ್ಲ ಕಡೆ ಪಸರಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ಪೀಳಿಗೆಯ ಬಗ್ಗೆ ನನಗೆ ಸಾಕಷ್ಟು ಅನುಮಾನಗಳಿವೆ.